ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ.
ಮಿತ್ರರೇ, ಈ ಸ್ಟೋರಿ ಆರಂಭಕ್ಕೂ ಮುನ್ನವೇ ನಿಮ್ಮ ಹತ್ರ ಒಂದು ಡಿಸ್ಕ್ಲೈಮರ್ ಹಾಕೊಂಡು ಬಿಡ್ತೀನಿ. ಅದೇನೆಂದ್ರೆ, ನಮ್ಮ ಭಾರತ ದೇಶದ ಶ್ರೇಷ್ಠ ಸಂವಿಧಾನ ನಮಗೆಲ್ಲರಿಗೂ ಮೂಲಭೂತ ಕರ್ತವ್ಯಗಳನ್ನು ವಹಿಸಿದೆ. ಅದೇ ರೀತಿ ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಆ ಹಕ್ಕುಗಳ ಪೈಕಿ ಸ್ವಾತಂತ್ರ್ಯದ ಹಕ್ಕು ಪ್ರಮುಖವಾದದ್ದು. ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತರಿಂದ ಇಪ್ಪತ್ತೆರಡರವರೆಗಿನ ಉಲ್ಲೇಖದಲ್ಲಿ ನಮಗೆ ಈ ಸ್ವಾತಂತ್ರ್ಯದ ಹಕ್ಕು ಒದಗಿ ಬಂದಿದೆ. ಭಾರತದ ಯಾವುದೇ ಪ್ರಜೆ ದೇಶದ ಯಾವುದೇ ಭಾಗದಲ್ಲಿ ಮುಕ್ತವಾಗಿ ಸಂಚರಿಸಲು, ವಾಸಿಸಲು ಹಾಗೂ ನ್ಯಾಯಬದ್ಧವಾಗಿ ಆಸ್ತಿ ಖರೀದಿಸಲು ಅವಕಾಶವಿದೆ. ಇದಕ್ಕೆ ಯಾರೂ ಅಡ್ಡಿಪಡಿಸುವಂತಿಲ್ಲ ಮತ್ತು ಆಕ್ಷೇಪಿಸುವಂತೆಯೂ ಇಲ್ಲ. ಹೀಗಾಗಿ ರಾಷ್ಟ್ರದ ಯಾವುದೇ ಭಾಗದಲ್ಲಿ ಯಾರು ಬೇಕಾದರೂ ನೆಲೆಸಬಹುದು. ಅಂತವರಿಗೆ ಸಾಂವಿಧಾನಿಕ ರಕ್ಷಣೆ ಇದೆ. ಹೀಗಿದ್ದಾಗ್ಯೂ ದೇಶದೊಳಗಿನ ಆಂತರಿಕ ವಲಸೆಗಳು ಮತ್ತು ದೊಡ್ಡ ಮಟ್ಟದ ಸ್ಥಳಾಂತರಗಳು ಸುದ್ದಿಯಾಗುತ್ತಲೇ ಇರುತ್ತವೆ. ಇಂತಹ ವಲಸೆಗಳು ಭಾರತದ ಸಾಮಾಜಿಕ ವ್ಯವಸ್ಥೆಯ ಪಲ್ಲಟಗಳಾಗಿರುವುದರಿಂದ ಹಾಗೂ ರಾಷ್ಟ್ರದ ಬೆಳವಣಿಗೆಯ ಮೇಲೆ ಪರಿಣಾಮ ಬೀರುವುದರಿಂದ ಇವನ್ನು ದಾಖಲಿಸಲೇಬೇಕಾಗುತ್ತದೆ. ಅದೇ ರೀತಿ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಭಾರೀ ಸಂಪತ್ತು ಮತ್ತು ಬಂಡವಾಳ ವರ್ಗಾವಣೆ ವಿಚಾರಗಳ ಬಗ್ಗೆಯೂ ಗಮನ ಸೆಳೆಯಬೇಕಾಗುತ್ತದೆ. ಇಂಥದ್ದೇ ಸಂಪತ್ತು ವರ್ಗಾವಣೆಯನ್ನು ಕಂಡ ಆಂಧ್ರಪ್ರದೇಶದ ವಿಚಾರವನ್ನು ನಾನೀಗ ನಿಮ್ಮ ಮುಂದೆ ಸಾದರಪಡಿಸುತ್ತಿದ್ದೇನೆ. ಕಳೆದ ವರ್ಷ ನವೆಂಬರ್ ತಿಂಗಳ ಆ ದಿನ ನಾವು ಕಾರ್ಯನಿಮಿತ್ತ ಆಂಧ್ರಪ್ರದೇಶದ ವಿಜಯವಾಡಕ್ಕೆ ಹೊರಟಿದ್ದೆವು. ಅವತ್ತು ಬೆಳ್ಳಂಬೆಳಗ್ಗೆಯೇ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ತಲುಪಿ ಸೆಕ್ಯೂರಿಟಿ ಚೆಕ್ ಮುಗಿಸಿ ಬೋರ್ಡಿಂಗ್ ಗೇಟ್ ಮುಟ್ಟಿದಾಗ ವಿಮಾನ ಹೊರಡಲು ಇನ್ನೂ ಅರೆತಾಸು ಸಮಯವಿತ್ತು. ಅಲ್ಲಿಯ ಆಸನಗಳಲ್ಲಿ ಕುಳಿತು ಕಾಯಲಾರಂಭಿಸಿದೆವು. ಹೀಗೆ ಕುಳಿತಿದ್ದಾಗ ರಾಜಕಾರಣಿಗಳ ಗೆಟಪ್ಪಿನ ಹಲವಾರು ಮಂದಿ ಲಘು ಬಗೆಯಿಂದ ನಾವಿದ್ದ ಗೇಟಿನ ಕಡೆಗೆ ಬರತೊಡಗಿದರು. ಅನೇಕರ ಹಿಂದೆ ಮುಂದೆ ಒಬ್ಬರು ಇಬ್ಬರು ಸಹಾಯಕರಿದ್ದರು. ಇನ್ನೂ ಕೆಲವರನ್ನು ಏರ್ಪೋರ್ಟ್ನ ಪ್ರೋಟೋಕಾಲ್ ವಿಭಾಗದ ಸಿಬ್ಬಂದಿಯೇ ಎಸ್ಕಾರ್ಟ್ ಮಾಡಿ ಕರೆತರುತ್ತಿದ್ದರು. ಆಂಧ್ರದ ರಾಜಕಾರಣದ ಬೆಳವಣಿಗೆಗಳನ್ನು ಸದಾ ಕುತೂಹಲದಿಂದ ವೀಕ್ಷಿಸುವ ನನಗೆ ಅವರಲ್ಲಿ ಕೆಲವರ ಗುರುತು ಹತ್ತತೊಡಗಿತು. ನೋಡು ನೋಡುತ್ತಿದ್ದಂತೆಯೇ ಈಗಿನ ಚಂದ್ರಬಾಬು ನಾಯ್ಡು ಸರ್ಕಾರದ ಪವರ್ಫುಲ್ ಸಚಿವ ಕೊಲ್ಲು ರವೀಂದ್ರ ಎಂಟ್ರಿ ಕೊಟ್ಟರು. ಟೀ ಶರ್ಟ್ನಲ್ಲಿದ್ದ ಮತ್ತೊಬ್ಬ ಸಚಿವರು ಅವರ ಹಿಂದಿದ್ದರು. ಇವರು ಬೋರ್ಡಿಂಗ್ ಗೇಟ್ ದಾಟುತ್ತಲೇ ತಿರುಪತಿ ಬಳಿಯ ಚಂದ್ರಗಿರಿ ಎಂಎಲ್ಎ ಪುಲಿವರ್ತಿ ನಾನಿ ಅವರ ಸಹಾಯಕರೊಂದಿಗೆ ಬಂದರು. ಆತನ ಹಿಂದೆ ಆಂಧ್ರದ ದೊಡ್ಡ ಫ್ಯಾಕ್ಷನಿಸ್ಟ್ ಪರಿಟಾಲ್ ರವಿ ಮತ್ತು ಈಗ ರಾಫ್ತಾಡು ಶಾಸಕಿಯಾಗಿರುವ ಪರಿಟಾಲ ಸುನೀತಾ ಪುತ್ರ ಶ್ರೀರಾಮ್ ಕಾಣಿಸಿಕೊಂಡರು. ಅವರು ಹೋಗುತ್ತಲೇ ಕಲ್ಯಾಣದುರ್ಗದಿಂದ ಗೆದ್ದು ಜಗನ್ಮೋಹನ್ ರೆಡ್ಡಿ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದ ಉಷಾಶ್ರೀ ಚರಣ್ ಬಂದರು. ಆಕೆಯ ಹಿಂದೆ ನಾಲ್ಕೈದು ಶಾಸಕರು, ಮಾಜಿ ಶಾಸಕರು ಗುಂಪು ಗುಂಪಾಗಿ ಗೇಟ್ನತ್ತ ಹೋಗತೊಡಗಿದರು. ಬೋರ್ಡಿಂಗ್ಗೆ ತೆರಳಲು ಮೇಲೆದ್ದ ನಮಗೆ ಮತ್ತೊಬ್ಬ ಶಾಸಕರು ಓಡುತ್ತಾ ಬರುವುದು ಕಾಣಿಸಿತು. ಹೀಗೆ ಆಂಧ್ರ ಶಾಸಕರು ಮತ್ತು ಸಚಿವರ ಹಿಂಡನ್ನು ಒಮ್ಮೆಲೆ ಕಂಡ ನನಗೆ ಒಂದು ಸೆಕೆಂಡ್ ಇದೇನೋ ಹೈದರಾಬಾದ್ ವಿಮಾನ ನಿಲ್ದಾಣವ ಅನಿಸಿದ್ದು ಸುಳ್ಳಲ್ಲ. ನಿಧಾನವಾಗಿ ಯೋಚಿಸತೊಡಗಿದಾಗ ವಿಷಯಗಳು ಬುದ್ಧಿಗೆ ಹೊಳೆಯತೊಡಗಿದವು.
ಅವತ್ತು ಸೋಮವಾರ. ಆಂಧ್ರದ ನೂತನ ರಾಜಧಾನಿ ಅಮರಾವತಿಯಲ್ಲಿ ವಿಧಾನಸಭೆಯ ಚಳಿಗಾಲದ ಅಧಿವೇಶನ ನಡೆಯುತ್ತಿದ್ದ ದಿನಗಳು. ಇವರೆಲ್ಲ ಗುಂಪು ಗುಂಪಾಗಿ ಬೆಳಗಿನ ವಿಮಾನ ಹಿಡಿಯಲು ಬಂದಿರುವುದು ಅದೇ ಕಾರಣಕ್ಕೆ. ಒಂದು ತಾಸಿನ ವಿಮಾನ ಪ್ರಯಾಣದ ನಂತರ ವಿಜಯವಾಡ ಸಮೀಪದ ಗನ್ನವರಂ ವಿಮಾನ ನಿಲ್ದಾಣ ತಲುಪಿಕೊಂಡರೆ ಅಲ್ಲಿಂದ ಅಮರಾವತಿಯ ಸಚಿವಾಲಯಕ್ಕೆ ಕೆಲವೇ ನಿಮಿಷಗಳ ಹಾದಿ. ಅದೇನೋ ಸರಿ, ಇಷ್ಟೊಂದು ಆಂಧ್ರ ರಾಜಕಾರಣಿಗಳು ಬೆಂಗಳೂರಿನಿಂದ ಏಕೆ ವಿಮಾನ ಹತ್ತಿದ್ರು? ಆ ರಾಜ್ಯದ ವಿವಿಧ ಜಿಲ್ಲೆಗಳ ಪ್ರದೇಶಗಳನ್ನು ಪ್ರತಿನಿಧಿಸುವ ಸಚಿವ ಶಾಸಕರು ಅಧಿವೇಶನದ ದಿನಗಳಲ್ಲಿ ಬೆಂಗಳೂರಿಗೆ ಏಕೆ ಬಂದಿದ್ದರು? ಈ ಪ್ರಶ್ನೆಗೆ ಉತ್ತರವೇ ರೋಚಕ. ಅದೇನು ತಿಳಿಯೋಣ ಬನ್ನಿ. ಗೆಳೆಯರೇ, ನಿಮಗೆ ಗೊತ್ತಿಲ್ಲದಿರಬಹುದು, ಕೆಲವರಿಗೆ ಗೊತ್ತಿರಬಹುದು, ಆಂಧ್ರ ಪ್ರದೇಶದ ಬಹುತೇಕ ರಾಜಕಾರಣಿಗಳು ಬೆಂಗಳೂರಿನಲ್ಲೇ ನೆಲೆಯೂರಿದ್ದಾರೆ. ಅಲ್ಲಿ ಮುಖ್ಯಮಂತ್ರಿ ಆದವರು ಕೂಡ ಇಲ್ಲಿ ಪ್ಯಾಲೇಸ್ ಕಟ್ಟಿಕೊಂಡಿದ್ದಾರೆ. ಸಾವಿರಾರು ಕೋಟಿ ಸಾಮ್ರಾಜ್ಯ ಸ್ಥಾಪಿಸಿಕೊಂಡಿದ್ದಾರೆ. ಹಣವಂತ ಪ್ರತಿ ಮಂತ್ರಿ, ಎಂಎಲ್ಎ, ಎಂಪಿಯು ಪ್ರತಿಷ್ಠಿತ ಪ್ರದೇಶಗಳಲ್ಲಿ ಮನೆ, ಬೆಲೆ ಬಾಳುವ ಆಸ್ತಿಗಳನ್ನು ಹೊಂದಿದ್ದಾರೆ. ಬೆಂಗಳೂರಿನ ಹೊರವಲಯದಲ್ಲಿ ಕೆಲವರು ಹತ್ತಾರು ಎಕರೆ, ಇನ್ನೂ ಕೆಲವರು ನೂರಾರು ಎಕರೆ ಜಮೀನು ಖರೀದಿಸಿ ತೋಟ ಮಾಡಿದ್ದಾರೆ. ರಿಯಲ್ ಎಸ್ಟೇಟ್ ವ್ಯವಹಾರ ನಡೆಸತೊಡಗಿದ್ದಾರೆ. ರಾಜಕಾರಣಿಗಳ ಕುಟುಂಬ ಕುಟುಂಬಗಳೇ ಬೆಂಗಳೂರಿಗೆ ಬಂದು ಕೂತಿವೆ. ಸಂಸಾರಗಳು ಶಿಫ್ಟ್ ಆಗಿವೆ. ಅವರ ಮಕ್ಕಳು, ಮೊಮ್ಮಕ್ಕಳ ಶಿಕ್ಷಣ, ಶಾಲಾ ಕಾಲೇಜು ವ್ಯಾಸಂಗ ಇಲ್ಲೇ ನಡೆದಿದೆ. ಮದುವೆ ಸಮಾರಂಭಗಳು ಮತ್ತು ಮನೆ ಮಕ್ಕಳ ಸಂಭ್ರಮಗಳೂ ಇಲ್ಲೇ. ಇವರ ನೈಟ್ ಶಾಪಿಂಗ್ ಎಲ್ಲವೂ ಇಲ್ಲೇ. ಅವರೆಲ್ಲರಿಗೂ ಬೆಂಗಳೂರೇ ಸ್ವಂತ ಊರಾಗಿ ಹೋಗಿದೆ. ಹೀಗಿರುವಾಗ ಅವರು ಅಸೆಂಬ್ಲಿಗೆ ಇನ್ನೆಲ್ಲಿಂದ ಹೊರಡಬೇಕು ಹೇಳಿ? ಮನೆಯಿಂದಲೇ ಅಲ್ಲವೇ? ಹೀಗಾಗಿ ರಜೆ ಕಳೆದ ಮರುದಿನವೇ ವಿಜಯವಾಡ ವಿಮಾನ ಹತ್ತಲು ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಬಂದಿದ್ದಾರೆ. ಸಂಜೆ ಅಧಿವೇಶನ ಮುಗಿಸಿ ಕೆಲವರು ವಾಪಸ್ ಬರುತ್ತಾರೆ. ರಾತ್ರಿ ಬಲಿಯುವ ಮುನ್ನ ಮನೆ ಸೇರಿಕೊಂಡು ಹೆಂಡತಿ ಮಕ್ಕಳ ಜೊತೆ ಬೆಚ್ಚಗೆ ನಿರ್ಭಯದಿಂದ ಮಲಗುತ್ತಾರೆ. ಇನ್ನು ಕೆಲವರು ಶುಕ್ರವಾರ ಸಂಜೆಯವರೆಗೂ ಅಲ್ಲೇ ಉಳಿದು ಅವತ್ತಿನ ರಾತ್ರಿ ಬೆಂಗಳೂರು ತಲುಪಿ ವಾರಾಂತ್ಯ ಕಳೆಯುತ್ತಾರೆ. ಅಧಿವೇಶನವಿಲ್ಲದ ದಿನಗಳಲ್ಲಿ ಸ್ವಂತ ಊರು, ಕ್ಷೇತ್ರ, ಜಿಲ್ಲೆಗಳಿಗೆ ಹೋದರೂ ಬೆಂಗಳೂರು ಅವರನ್ನು ತನ್ನತ್ತ ಸೆಳೆಯುತ್ತಿರುತ್ತದೆ. ಅಷ್ಟರ ಮಟ್ಟಿಗೆ ಅವರು ಬೆಂಗಳೂರಿಗೆ ಅಡಿಕ್ಟ್ ಆಗಿದ್ದಾರೆ. ಇಷ್ಟಕ್ಕೂ ಆಂಧ್ರದ ಉದ್ಯಮಿಗಳು, ಬಿಲ್ಡರ್ಗಳು, ಕಾಂಟ್ರಾಕ್ಟರ್ಗಳಿಗೆ ಬೆಂಗಳೂರು ಹೊಸದೇನಲ್ಲ. ಅವರಿಲ್ಲಿ ವ್ಯವಹಾರ ಮಾಡೋದು ಹೊಸದಲ್ಲ. ಅವರು ಬೆಂಗಳೂರಿಗರೇ ಆಗಿ ಹೋಗಿದ್ದಾರೆ. ಆದರೆ ಈಗ ಅಲ್ಲಿನ ಪ್ರತಿ ರಾಜಕಾರಣಿಯು ಬೆಂಗಳೂರಿನಲ್ಲೊಂದು ಮನೆ ಇರಲಿ, ಆಸ್ತಿ ಇರಲಿ ಅಂತ ಬಯಸುತ್ತಿದ್ದಾನೆ. ತನ್ನ ಕುಟುಂಬಕ್ಕೂ ಸುರಕ್ಷಿತ ನೆಲೆ ಅಂತ ಭಾವಿಸಿದ್ದಾನೆ. ಹೀಗಾಗಿಯೇ ಇಲ್ಲಿ ಬಲವಾಗಿ ಕಾಲೂರುತ್ತಿದ್ದಾನೆ. ನೀವು ನಂಬಬೇಕು, ಬೆಂಗಳೂರಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲೇ ನೂರಕ್ಕೂ ಹೆಚ್ಚು ಹಾಲಿ ಮಾಜಿ ಸಚಿವ ಶಾಸಕರು ನೆಲೆಯೂರಿದ್ದಾರೆ. ನೂರಾರು ಕೋಟಿ ಬೆಲೆ ಬಾಳುವ ಕಮರ್ಷಿಯಲ್ ಪ್ರಾಪರ್ಟಿಗಳನ್ನು ಮಾಡಿಕೊಂಡು ಹಾಯಾಗಿದ್ದಾರೆ. ಇಲ್ಲಿಯೇ ವೈವಾಹಿಕ ಸಂಬಂಧಗಳನ್ನು ಬೆಳೆಸಿಕೊಂಡಿದ್ದಾರೆ. ಅವರ ಮಕ್ಕಳು ಇಲ್ಲಿಯೇ ಓದಿಕೊಂಡು ಬಿಸ್ನೆಸ್ ಮಾಡುತ್ತಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಯಲಹಂಕ, ದೇವನಹಳ್ಳಿ ಭಾಗದಲ್ಲೂ ಪ್ರೈಮ್ ಪ್ರಾಪರ್ಟಿಗಳನ್ನು ಖರೀದಿಸಿ ಸಾಮ್ರಾಜ್ಯ ಸ್ಥಾಪಿಸಿಕೊಂಡಿದ್ದಾರೆ. ಆಂಧ್ರ ಪ್ರದೇಶದಲ್ಲಿ ಸಂಪಾದಿಸಿದ ಸಂಪತ್ತನ್ನೆಲ್ಲ ಈ ರಾಜಕಾರಣಿಗಳು ಇಲ್ಲಿಗೆ ವರ್ಗಾಯಿಸುತ್ತಿದ್ದಾರೆ. ಯಾರೇಕೆ ಮೊನ್ನೆ ಮೊನ್ನೆಯವರೆಗೂ ಮುಖ್ಯಮಂತ್ರಿಯಾಗಿ ಆಂಧ್ರ ಪ್ರದೇಶವನ್ನು ಆಳುತ್ತಿದ್ದ ಜಗನ್ಮೋಹನ್ ರೆಡ್ಡಿ ಯಲಹಂಕದ ಸಮೀಪದ ಬಾಗಲೂರಿನಲ್ಲಿ ವೈಭವೋಪೇತ ಅರಮನೆ ಕಟ್ಟಿಕೊಂಡಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಅಧಿಕಾರ ಕಳೆದುಕೊಂಡ ನಂತರ ಇಲ್ಲಿಯೇ ಅವರ ಕಾಯಂ ವಾಸ. ಆತನ ಸಾವಿರಾರು ಕೋಟಿ ಆಸ್ತಿ ಬೆಂಗಳೂರಿನಲ್ಲಿದೆ. ಅವರ ಕುಟುಂಬದವರು, ಬಂಧು ಬಾಂಧವರಿಗೂ ಕೂಡ ಉದ್ಯಾನ ನಗರಿಯೇ ಅಡ್ಡ. ಮಾಜಿ ರಾಷ್ಟ್ರಪತಿ ವೆಂಕಯ್ಯ ನಾಯ್ಡು ಪುತ್ರಿಯರು, ಕುಟುಂಬದವರು, ಸಂಬಂಧಿಕರು ಇಲ್ಲೇ ಇದ್ದಾರೆ. ಮಲ್ಲೇಶ್ವರಂನಲ್ಲಿ ಹಲವರ ವಾಸ. ಪರಿಟಾಲ ರವಿ ಕುಟುಂಬ, ತಾಡಪತ್ರಿ ದಿವಾಕರ್ ರೆಡ್ಡಿ ಕುಟುಂಬ, ಹಿರಿಯ ರಾಜಕಾರಣಿ ಪ್ರತಿಪಾಟಿ ಪುಲ್ಲಾರಾವ್ ಕುಟುಂಬ ಇಲ್ಲಿಯೇ ಇದೆ. ಈಗ ಆಂಧ್ರ ವಿಧಾನಸಭೆ ಸ್ಪೀಕರ್ ಆಗಿರುವ ಅಯ್ಯನ್ನ ಪಾತ್ರುಡು, ಸಚಿವರಾದ ನಾದೆಂಡ್ಲ ಮನೋಹರ್, ಅಚ್ಚಂ ನಾಯ್ಡು, ಗಂಟಾ ಶ್ರೀನಿವಾಸರಾವ್, ಮಾಜಿ ಸಚಿವೆ ತೇನಿಟಿ ವನಿತಾ, ಬೋತ್ಸಾ ಸತ್ಯನಾರಾಯಣ ಹೀಗೆ ಅನೇಕರ ಆಸ್ತಿಗಳು ಕೆಂಪೇಗೌಡರು ಕಟ್ಟಿದ ನಗರದ ಮೂಲೆ ಮೂಲೆಯಲ್ಲಿವೆ. ಸಂಸದ ಸಿಎಂ ರಮೇಶ್ ಕೋರಮಂಗಲದ ಫೋರಂ ಮಾಲ್ ಅಕ್ಕಪಕ್ಕದಲ್ಲಿ ಅತ್ಯಂತ ಬೆಲೆ ಬಾಳುವ ಕಟ್ಟಡಗಳನ್ನು ಹೊಂದಿದ್ದಾರೆ. ವೈಟ್ಫೀಲ್ಡ್ ಸಮೀಪದ ಬೃಹತ್ ಬಂಗಲೆಯಲ್ಲಿ ಅವರ ವಾಸ. ಆಂಧ್ರಪ್ರದೇಶದಲ್ಲಿ ಸಚಿವರಾಗಿದ್ದ, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ಆಗಿದ್ದ ರಘುವೀರ ರೆಡ್ಡಿ ಅವರದು ಬೆಂಗಳೂರಿನಲ್ಲಿ ಭರ್ಜರಿ ಹೋಟೆಲ್ ಬಿಸ್ನೆಸ್. ಗಾಂಧಿನಗರದ ಮೋತಿ ಮಹಲ್ ಹೋಟೆಲ್ನಿಂದ ಆರಂಭವಾದ ಅವರ ಕುಟುಂಬದವರ ವ್ಯಾಪಾರ ಈಗ ಫೈವ್ ಸ್ಟಾರ್ ಹೋಟೆಲ್ ಚೈನ್ವರೆಗೂ ವಿಸ್ತರಣೆಯಾಗಿದೆ. ಕಲ್ಯಾಣದುರ್ಗ ಕ್ಷೇತ್ರದಿಂದ ಗೆದ್ದು ಜಗನ್ ಸಂಪುಟದಲ್ಲಿ ಸಚಿವೆಯಾಗಿದ್ದ ಕೆ ವಿ ಉಷಾಶ್ರೀ ಚರಣ್ ಯಲಹಂಕ ಶಾಸಕ ವಿಶ್ವನಾಥ್ ಅವರ ಮನೆ ಪಕ್ಕದಲ್ಲೆಲ್ಲೋ ಇದ್ದಾರೆ. ಮಂತ್ರಿಯಾಗಿದ್ದ ಆಕೆಯ ಕಾರು ಎಸ್ಕಾಟ್ ವಾಹನಗಳ ನಡುವೆ ಯಲಹಂಕದಲ್ಲಿ ಸಾಗುತ್ತಿದ್ದರೆ ಜನ ಕಣ್ಣರಳಿಸಿ ನೋಡುವ ದೃಶ್ಯಗಳು ಸಾಮಾನ್ಯವಾಗಿದ್ದವು. ಹೀಗೆ ಬೆಂಗಳೂರು ಆಂಧ್ರ ರಾಜಕಾರಣಿಗಳ ರಾಜಧಾನಿಯೇ ಆಗಿ ಹೋಗಿದೆ. ಮಿತ್ರರೇ, ಇಷ್ಟಕ್ಕೂ ಆಂಧ್ರ ರಾಜಕಾರಣಿಗಳು ಬೆಂಗಳೂರಿನಲ್ಲಿ ನೆಲೆ ಕಾಣಲು ಹುಟ್ಟಿದೂರು, ಗೆಲ್ಲಿಸಿದ ಕ್ಷೇತ್ರದ ನಂಟಿಗಿಂತಲೂ ಬೆಂಗಳೂರು ಅವರನ್ನು ಆಕರ್ಷಿಸಲು ಕಾರಣವೇನು ಗೊತ್ತೇ? ಅದು ಇಲ್ಲಿನ ಪರಿಸರ, ವಾತಾವರಣ, ಶಾಂತಿಪ್ರಿಯ ಸ್ಥಳೀಯ ಸಮುದಾಯ ಹಾಗೂ ಕಟ್ಟುನಿಟ್ಟಿನ ಕಾನೂನು ಸುವ್ಯವಸ್ಥೆ. ಎಲ್ಲಕ್ಕಿಂತ ಹೆಚ್ಚಾಗಿ ವ್ಯಾಪಾರ ವ್ಯವಹಾರಗಳಿಗೆ ಹಾಕಿದ ಬಂಡವಾಳ ವೇಗವಾಗಿ ಬೆಳೆಯುತ್ತದೆ ಎಂಬ ವಿಶ್ವಾಸ. ಹಾಗಾದರೆ ಕಳೆದ ಒಂದು ದಶಕದಿಂದ ಇವರು ಆಂಧ್ರ ತ್ಯಜಿಸಲು ಕಾರಣವೇನು ಅಂದರೆ ಅದಕ್ಕೆ ಹಲವಾರು ಕಾರಣ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಖಂಡ ಆಂಧ್ರಪ್ರದೇಶ ರಾಜ್ಯ ವಿಭಜನೆ ನಂತರ ಸಂಪದ್ಭರಿತ ಹೈದರಾಬಾದ್ ತೆಲಂಗಾಣ ಪಾಲಾಯಿತು. ಅದಾದ ನಂತರ ಹತ್ತು ವರ್ಷಗಳು ಕಳೆದರೂ ಆಂಧ್ರ ಪ್ರದೇಶದ ಹೊಸ ರಾಜಧಾನಿ ಮೇಲೇಳಲೇ ಇಲ್ಲ. ಅಮರಾವತಿಯನ್ನು ರಾಜಧಾನಿ ಎಂದು ಘೋಷಿಸಿ ಕಾರ್ಯಾರಂಭ ಮಾಡಿದ ಚಂದ್ರಬಾಬು ನಾಯ್ಡು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಧಿಕಾರ ಕಳೆದುಕೊಂಡರು. ದೂರದೃಷ್ಟಿಯ ಆ ನಾಯಕನ ಸೋಲು ಹೊಸದಾಗಿ ಹುಟ್ಟಿದ್ದ ರಾಜ್ಯಕ್ಕೆ ಶಾಪವಾಗಿ ಹೋಯಿತು. ನಂತರ ಮುಖ್ಯಮಂತ್ರಿ ಹುದ್ದೆ ಹಿಡಿದ ಜಗನ್ಮೋಹನ್ ರೆಡ್ಡಿ ರಾಜಧಾನಿ ಸ್ಥಳಾಂತರ ಘೋಷಿಸಿದರು. ಆದರೆ ಹೊಸ ರಾಜಧಾನಿ ಬಗ್ಗೆ ಸ್ಪಷ್ಟ ನಿರ್ಧಾರ ಕೈಗೊಳ್ಳಲಿಲ್ಲ. ಆಡಳಿತದಲ್ಲಿನ ಅಸ್ಥಿರತೆ, ರಾಜಧಾನಿಯೇ ಇಲ್ಲದ ಸ್ಥಿತಿಯಿಂದ ಉಂಟಾದ ಅರಾಜಕತೆ ಉದ್ಯಮಿಗಳನ್ನು ಗುಳೆ ಹೊರಡಲು ಪ್ರೇರೇಪಿಸಿತು. ರಿಯಲ್ ಎಸ್ಟೇಟ್ ಪಾತಾಳಕ್ಕೆ ಕುಸಿಯಿತು. ಇದು ರಾಜಕಾರಣಿಗಳು ತಮ್ಮದೇ ರಾಜ್ಯದ ಬಗ್ಗೆ ಭ್ರಮನಿರಸಗೊಳ್ಳಲು ಕಾರಣವಾಯಿತು. ಇವೆಲ್ಲಕ್ಕಿಂತಲೂ ಹೆಚ್ಚಾಗಿ ರಕ್ತಸಿಕ್ತ ರಾಜಕಾರಣವೇ ನಡೆದು ಬಂದ ಆಂಧ್ರ ಪ್ರದೇಶದ ಪರಿಸರದಲ್ಲಿ ತಮ್ಮ ಕುಟುಂಬಗಳ ಹೊಸ ತಲೆಮಾರು ಹೊಂದಿಕೊಳ್ಳುವುದಿಲ್ಲ, ಇಲ್ಲಿ ಅವರು ಬಾಳುವುದು ಬೇಡ, ಮಕ್ಕಳು ಕುಟುಂಬಗಳು ಹೊರಗಿದ್ದರೇನೆ ಸೇಫ್ ಎಂಬ ಭಾವ ಬಹುತೇಕ ರಾಜಕಾರಣಿಗಳಲ್ಲಿ ಮೂಡಿತು.
ಆಂಧ್ರ ಪ್ರದೇಶದ ದ್ವೇಷದ ರಾಜಕಾರಣ ನಿಮಗೆ ಗೊತ್ತೇ ಇರಬೇಕು. ಅದು ಯಾವ ಮಟ್ಟದ್ದು ಎಂದರೆ, ಯಾವ ರಾಜಕಾರಣಿ ಮೇಲೆ, ಆತನ ಕುಟುಂಬದ ಮೇಲೆ ಯಾವಾಗ ಬೇಕಾದರೂ ಅಟ್ಯಾಕ್ ನಡೆಯಬಹುದು, ಬೆದರಿಕೆ ಬರಬಹುದು. ಅಲ್ಲಿ ಒಬ್ಬ ರಾಜಕಾರಣಿಯನ್ನು ಮತ್ತೊಬ್ಬ ರಾಜಕಾರಣಿ ಬಹಿರಂಗವಾಗಿಯೇ ನಿನ್ನ ಕೊಲಿಸುತ್ತೇನೆ ಕಣೋ ಅನ್ನುತ್ತಾನೆ. ತೋರಿಕೆಗಷ್ಟೇ ಹೇಳಲ್ಲ, ಕೊಲಿಸಿಯೇ ಬಿಡುತ್ತಾನೆ. ಇನ್ನೊಬ್ಬರ ಮನೆಗೆ ನುಗ್ಗಿ ನಿನ್ನ ಮನೆಗೆ ಬಂದಿದ್ದೀನಿ, ಎಲ್ಲಿದ್ದೀಯಾ ಬಾರೋ ಅಂತ ಆವಾಜು ಹಾಕುತ್ತಾನೆ. ಚಂದ್ರಗಿರಿ ಎಂ ಎಲ್ ಎ ಪುಲಿವರ್ತಿ ನಾನಿಯನ್ನೇ ತೆಗೆದುಕೊಳ್ಳಿ. ಕಳೆದ ವರ್ಷ ನಡೆದ ಚುನಾವಣೆಯ ಮತದಾನದ ಮರುದಿನ ಆತನ ಮೇಲೆ ಪೊಲೀಸರೆದುರೇ ಹತ್ಯಾ ಪ್ರಯತ್ನವಾಗಿತ್ತು. ಆತ ಬಚಾವಾಗಿದ್ದೇ ದೊಡ್ಡ ಆಶ್ಚರ್ಯ. ಇನ್ನು ಅನಂತಪುರ ಜಿಲ್ಲೆಯನ್ನು ಅಕ್ಷರಶಃ ಆಳಿದ್ದ ಮಾಜಿ ಸಂಸದ ದಿವಾಕರ್ ರೆಡ್ಡಿ ಸೋದರ ಮಾಜಿ ಶಾಸಕ ಪ್ರಭಾಕರ್ ರೆಡ್ಡಿ ಮನೆಗೆ ನುಗ್ಗಿದ್ದ ಹಾಲಿ ಶಾಸಕ ಪೆದ್ದಿರೆಡ್ಡಿ ಎಂಬಾತ ಸಿನಿಮಾ ಶೈಲಿಯಲ್ಲಿ ತೊಡೆ ತಟ್ಟಿದ್ದ. ಅಲ್ಲಿನ ಪ್ರತಿ ಕ್ಷೇತ್ರದಲ್ಲೂ ಹಾಲಿ ಮಾಜಿಗಳ ನಡುವೆ ಇಂತಹ ಸೇಡಿನ ರಾಜಕಾರಣ ಸರ್ವೇ ಸಾಮಾನ್ಯ. ಇವೆಲ್ಲ ಬಿಡಿ, ಮೂರು ಅವಧಿಗೆ ಮುಖ್ಯಮಂತ್ರಿಯಾಗಿದ್ದ ಚಂದ್ರಬಾಬು ನಾಯ್ಡು ಅವರ ಮೇಲೆ ಅನೇಕ ಸಲ ಹತ್ಯಾ ಪ್ರಯತ್ನವಾಗಿದೆ. ಅಲ್ಲಿ ಅಧಿಕಾರ ಕಳೆದುಕೊಂಡ ಪ್ರತಿ ಮಾಜಿ ಸಚಿವ ಶಾಸಕನು ಭಯದ ನೆರಳಲ್ಲೇ ಬದುಕುವ ಸನ್ನಿವೇಶ ಇಂದು ನಿನ್ನೆಯದಲ್ಲ. ರಾಜಕೀಯ ಹತ್ಯೆಗಳು ಕೂಡ ಅಲ್ಲಿ ನಿಲ್ಲುವುದೇ ಇಲ್ಲ. ಹೀಗಾಗಿಯೇ ಅಲ್ಲಿನ ರಾಜಕಾರಣಿಗಳಿಗೆ ಬೆಂಗಳೂರು ಸೇಫ್. ಸೋತವರಿಗೆ ಸುರಕ್ಷತೆಯ ಅಡಗುದಾಣ, ಗೆದ್ದವರಿಗೆ ಇಲ್ಲಿ ಆಸ್ತಿ ಮಾಡುವ ತವಕ. ನಮ್ಮ Karnataka ದ ಜನ ಇಲ್ಲಿನ ರಾಜಕಾರಣಿಗಳ ಬಗ್ಗೆ ಮಾತನಾಡುತ್ತಾ, ಆತ ಮಾರಿಷಸ್ನಲ್ಲಿ ಅಷ್ಟು ಆಸ್ತಿ ಮಾಡಿದ್ದಾನೆ, ಈತನ ಸಂಪತ್ತು ವರ್ಜಿನ್ ಐಲ್ಯಾಂಡ್ನಲ್ಲಿದೆ, ಮತ್ಯಾರೋ ರಾಜಕಾರಣಿಯದು ಮಲೇಷ್ಯಾದಲ್ಲಿ, ಥೈಲ್ಯಾಂಡ್ನಲ್ಲಿ, ಸಿಂಗಾಪುರ್ನಲ್ಲಿ ಬಿಸ್ನೆಸ್ ಇದೆ, ಶ್ರೀಲಂಕಾದಲ್ಲಿ ಕೆಸನೋಗಳಿವೆಯಂತೆ ಅಂತ ಮಾತನಾಡಿಕೊಳ್ಳುತ್ತಾರೆ. ಆದರೆ ಆಂಧ್ರ ಪ್ರದೇಶದ ಸಾಮಾನ್ಯ ಜನ ತಮ್ಮ ರಾಜಕಾರಣಿಗಳ ಭ್ರಷ್ಟಾಚಾರದ ಬಗ್ಗೆ ಮಾತನಾಡಿಕೊಳ್ಳುತ್ತಾ, ಇವನು ಬೆಂಗಳೂರಿನಲ್ಲಿ ಅರಮನೆ ಕಟ್ಟಿದ್ದಾನೆ, ಶಾಪಿಂಗ್ ಮಾಲ್ ಕಟ್ಟಿದ್ದಾನೆ, ಆತ ಎಕರೆಗಟ್ಟಲೆ ಜಮೀನು ಮಾಡಿದ್ದಾನೆ, ನೂರಾರು ಕೋಟಿ ಆಸ್ತಿ ಮಾಡಿದ್ದಾನೆ ಅಂತ ಮಾತನಾಡಿಕೊಳ್ಳುತ್ತಾರೆ. ಒಟ್ಟಾರೆ ಆಂಧ್ರದ ರಾಜಕಾರಣಿಗಳ ಸಂಪತ್ತು ಬೆಂಗಳೂರಿನಲ್ಲಿ ಬೆಳೆದಿದೆ, ಅವರನ್ನೂ ಬೆಳೆಸಿದೆ, ಅವರ ಕುಟುಂಬ ಮನೆ ಮಕ್ಕಳನ್ನು ಸುರಕ್ಷಿತವಾಗಿಟ್ಟಿದೆ, ಎಲ್ಲರಿಗೂ ರಕ್ಷಣೆ ನೀಡಿ ನೆಮ್ಮದಿಯ ನಿದ್ದೆ ಮತ್ತು ಬದುಕು ಕೊಟ್ಟಿದೆ. ಮತ್ತೆ ಚಂದ್ರಬಾಬು ನಾಯ್ಡು ಅಧಿಕಾರಕ್ಕೆ ಬಂದು ಅಮರಾವತಿಯನ್ನೇ ರಾಜಧಾನಿ ಎಂದು ಘೋಷಿಸಿ ಕೇಂದ್ರ ಸರ್ಕಾರದ ಭರಪೂರ ಅನುದಾನ ತರತೊಡಗಿದ ನಂತರ ಅಲ್ಲಿ ಪರಿಸ್ಥಿತಿ ಸುಧಾರಿಸುತ್ತಿದೆಯಾದರೂ ಆಂಧ್ರ ರಾಜಕಾರಣಿಗಳಿಗೆ ಮತ್ತು ಉದ್ಯಮಿಗಳಿಗೆ ಈಗಲೂ ಬೆಂಗಳೂರು Karnataka ವೇ ಫೇವರೇಟ್. ಹೀಗಾಗಿಯೇ ಬೆಂಗಳೂರು ಆಂಧ್ರ ಪ್ರದೇಶಕ್ಕೂ ಅನಧಿಕೃತ ರಾಜಧಾನಿ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.